Hello friends, welcome back to my channel. Friends, ತುಂಬ ದಿನ ಆಯಿತು ನಾನಂತೂ ವಿಡಿಯೋ ಹಾಕ್ದೇ ಇರೋ, ಬಟ್ ಲಾಸ್ಟ್ ವ್ಲಾಗ್ ಕಂಟಿನ್ಯೂಷನನ್ನೇ ನಾನು ಇಲ್ಲಿ ಇವಾಗ ಶೇರ್ ಮಾಡ್ತಾ ಇದ್ದೀನಿ. ಸ್ವಲ್ಪ ಲೇಟೇ ಆಯಿತು ವ್ಲಾಗ್ ಹಾಕೋದು, ಬಟ್ ನನಗೆ ಎಡಿಟ್ ಮಾಡೋದಕ್ಕೇ ಆಗಿರಲಿಲ್ಲ, ಟೈಮೇ ಆಗಿರಲಿಲ್ಲ. ಸೊ ಹಾಗಾಗಿ ಸ್ವಲ್ಪ ಲೇಟ್ ಆದ್ರೂ ಪರವಾಗಿಲ್ಲ ಅಂತ ಅಂದ್ಬಿಟ್ಟು ಶೂಟ್ ಮಾಡಿ ಆಲ್ಮೋಸ್ಟ್ ಒಂದು ಸ್ವಲ್ಪ ಎಡಿಟ್ ಮಾಡಿಟ್ಟಿದ್ದೆ. ಜಸ್ಟ್ ವಾಯ್ಸ್ ಓವರ್ ಕೊಡೋದು ಒಂದು ಬಾಕಿ ಇತ್ತು. ಸೊ ಹಾಗಾಗಿ ಅದನ್ನು ಕೊಟ್ಬಿಟ್ಟು ಇವತ್ತು ಪಬ್ಲಿಷ್ ಮಾಡೋಣ ಅಂತ ಇವತ್ತು ವ್ಲಾಗ್ ಹಾಕ್ತಾ ಇದ್ದೀನಿ. ಸ್ವಲ್ಪ ಲೇಟ್ ಆದ್ರೂ ನಿಮ್ಗೆ ಈ ವ್ಲಾಗ್ ಇಷ್ಟ ಆಗುತ್ತೆ ಅಂತ ಅಂದ್ಕೊತೀನಿ. ಇಷ್ಟ ಆಗಿದ್ರೆ ಪ್ಲೀಸ್ ಲೈಕ್ ಮಾಡಿ. ಇನ್ನು ಯಾರಾದರೂ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಸೊ ಫ್ರೆಂಡ್, ಬರ್ತಾ ತರಕಾರಿ ತೊಗೊಂಡು ಬಂದಿದ್ವಿ ಅಲ್ವಾ, ಲಾಸ್ಟ್ ವ್ಲಾಗಲ್ಲಿ ನೀವು ನೋಡಿದರೆ ಗೊತ್ತಾಗಿರ್ಬೋದು. ಸೊ ಬರ್ತಾ ಮಾರ್ಕೆಟ್ಗೆಲ್ಲ ಹೋಗ್ಬಿಟ್ಟು ತರಕಾರಿ ಎಲ್ಲ ತೊಗೊಳೋದಿತ್ತು. ಸೊ ಅದೆಲ್ಲ ತೊಗೊಂಡು ಬಂದಿದ್ವಿ. ಸೊ ಅದನ್ನೆಲ್ಲ ಇವಾಗ ಕ್ಲೀನ್ ಮಾಡಿ ಎತ್ತಿಟ್ಕೊಳ್ತಾ ಇದ್ದೀನಿ. ಆ್ಯಂಡ್ ಈ ಸೊಪ್ಪುಗಳೆಲ್ಲ ಈ ಮಳೆಗಾಲದಲ್ಲಂತೂ ತುಂಬ ಕೇರ್ಫುಲ್ ಆಗಿರಬೇಕು. ಸ್ವಲ್ಪ ನೀರೆಲ್ಲ ಆಗಿರ್ತಲ್ಲ, ಬೇಗ ಕೊಳ್ತೋದಂಗೆ ಆಗುತ್ತೆ. ಎಸ್ಪೆಷಲಿ ಪಾಲಕ್ ಸೊಪ್ಪಂತೂ ಕೊಳ್ತೇ ಹೋಗುತ್ತೆ. ಸೊ ನಮ್ಮ ಕಡೆ ಅಷ್ಟೊಂದು ಚೆನ್ನಾಗೂ ಫ್ರೆಶ್ ಆಗೇನೂ ಸಿಗೋದು ಇಲ್ಲ, ಬಟ್ ಪಾಲಕ್ ಸೊಪ್ಪು ತುಂಬ ಚೆನ್ನಾಗಿರುತ್ತೆ ದಾಲೆಲ್ಲ ಮಾಡಿದ್ರಂತೂ. ಸೊ ಹಾಗಾಗಿ ಅದನ್ನೆಲ್ಲ ಸ್ವಲ್ಪ ಕ್ಲೀನ್ ಮಾಡಿ ಎತ್ತಿಟ್ಕೊಳ್ತಾ ಇದ್ದೀನಿ. ಆಮೇಲೆ ತರಕಾರಿ ಎಲ್ಲ ಫುಲ್ ಖಾಲಿಯಾಗಿ ಹೋಗ್ಬಿಟ್ಟಿತ್ತು. ಸೊ ಅದೆಲ್ಲನೂ ಈ ಥರ ಪ್ಲಾಸ್ಟಿಕ್ ಕವರಲ್ಲಿ ಹಾಕಿ ಎತ್ತಿಟ್ಬಿಡ್ತೀನಿ ಫ್ರಿಜ್ಜಲ್ಲಿ. ಚೆನ್ನಾಗೇ ಇರುತ್ತೆ, ಏನೂ ಆಗೋದಿಲ್ಲ. ಎಸ್ಪೆಷಲಿ ಅದಕ್ಕೆ ಅಂತ ಏನೂ ಕವರ್ ಏನೂ ತೊಗೊಳೋದಿಲ್ಲ. ನಮಗೆ ತರಕಾರಿ ಎಲ್ಲ ತೊಗೊಂಡು ಬರುವಾಗ ಸಿಗುತ್ತೆ ಅಲ್ವಾ ಕವರು, ಅದರಲ್ಲಿ ಹಾಕ್ಬಿಟ್ಟು ಈ ಥರ ಇಡ್ತೀನಿ. ಸೊ ಪುತ್ತೂರಿಂದ ಬಂದಮೇಲೆ ಇಲ್ಲಿ ಪಾಪು ಮತ್ತೆ ಆಟ ಆಡ್ತಾ ಇದ್ದಾಳೆ. ಸ್ವಲ್ಪ ಸಂಜೆ ಹೊತ್ತು ಆಟ ಆಡ್ಕೊಂಡಿರ್ತಾಳೆ. ಹಾಗೆ ಇಲ್ಲಿ ಅವಳೇನೋ ಟಾಯ್ಸ್ ಎಲ್ಲ ಹುಡುಕ್ತಾ ಇದ್ದಾಳೆ, ಅವಳಿಗೆ ಏನು ಬೇಕು ಅಂತ. ಏನಾದರೂ ಒಂದು ಟಾಯ್ಸ್ ಕೆಳಗಡೆ ಇದೆ ಅಂತಂದ್ಬಿಟ್ರೆ ಎಲ್ಲ ಮೇಲ್ಗಡೆ ಇರೋದೆಲ್ಲ ಎತ್ತಿ ಎತ್ತಿ ಕೆಳಗಡೆ ಹಾಕಿ ಪೂರ್ತಿ ಹರಡ್ಬಿಡ್ತಾಳೆ. ಸೊ ಇವಾಗ ಹಂಗೆ ಏನೋ ಹುಡುಕ್ತಾ ಇದ್ದಾಳೆ ಅವಳು. ಹಾಗೆಯೇ ಫ್ರೆಂಡ್ಸ್, ನಾನು ಪಾಪುಗೋಸ್ಕರ ಮುಂಚೆ ಒಂದು ತುಂಬ ತುಂಬ ದಿನವೇ ಆಗೋಯಿತು, ಒಂದಷ್ಟು ಬುಕ್ಸ್ ತರಿಸಿದ್ದೆ. ಸುಮ್ಮನೆ ಚೆನ್ನಾಗಿರುತ್ತೆ ಅವ್ರಿಗೂ ಒಂಥರ ಈ ಆ್ಯನಿಮಲ್ಸ್ದೆಲ್ಲ ನೋಡೋದಕ್ಕೆ ತುಂಬ ಇಷ್ಟಪಡ್ತಾರೆ ಮಕ್ಕಳು, ಸ್ವಲ್ಪ ಕಲರ್ಫುಲ್ ಆಗಿರುವಂಥ ಬುಕ್ಸು. ಸೊ ಅದನ್ನು ಅಮೆಝಾನಿಂದ ತರಿಸಿದ್ದೆ. ಸೊ ಅದನ್ನು ಇವಾಗ ಅವಳು ನೋಡೋದಕ್ಕೆ ಅಂತ ತೊಗೊಂಡು ಕೂತಿದ್ದಾಳೆ. ಸೊ ಅದು ನೋಡೋಣ ಅಂತ. ಬಟ್ ಬುಕ್ ಕ್ವಾಲಿಟಿ ತುಂಬಾ ಚೆನ್ನಾಗಿದೆ. ನೀವು ಯಾರಾದರೂ ಚಿಕ್ಕ ಮಕ್ಕಳೆಲ್ಲಾದರೆ ತರಿಸ್ಕೋಬೋದು. ನಾನು ಲಿಂಕ್ ಬೇಕಂದರೆ ಡಿಸ್ಕ್ರಿಪ್ಷನಲ್ಲಿ ಹಾಕಿರ್ತೀನಿ. ತುಂಬಾ ಚೆನ್ನಾಗಿದೆ ಕ್ವಾಲಿಟಿ. 10 ಪೀಸೇನೋ ಬರುತ್ತೆ, ಬಟ್ ತುಂಬ ಚೆನ್ನಾಗಿದೆ. ನೋಡ್ಬೋದು, ಈ ಥರ ಇದೆ. ಫ್ರೂಟ್ಸ್ ಆಗಿರ್ಬೋದು, ಆ್ಯನಿಮಲ್ಸ್, ವೆಹಿಕಲ್ಸ್, ಆ ಥರ ಎಲ್ಲ ಸುಮಾರಷ್ಟಿದೆ. ಮಕ್ಕಳಿಗೆ ಎಸ್ಪೆಷಲಿ ಆ್ಯನಿಮಲ್ಸು ಎಲ್ಲ ಇರುತ್ತಲ್ವ, ಅದೆಲ್ಲ ನೋಡೋದಕ್ಕೆ ಇಷ್ಟಪಡ್ತಾರೆ. ಹಾಗಾಗಿ ಒಂದು ತರಿಸಿದ್ದೆ. ಸೊ ನಿಮ್ಮ ಜೊತೆನೂ ಶೇರ್ ಮಾಡ್ತಾ ಇದ್ದೀನಿ. ಬುಕ್ ತುಂಬ ಚೆನ್ನಾಗಿದೆ ಕ್ವಾಲಿಟಿ. ಸೊ ಹಾಗಾಗಿ ಆ್ಯಂಡ್ ಲಿಂಕ್ ಬೇಕಂದರೆ ಡಿಸ್ಕ್ರಿಪ್ಷನಲ್ಲಿ ಇರುತ್ತೆ, ಚೆಕ್ ಮಾಡಿ.
Good morning friends, welcome back to my channel. Friends, ಇವಾಗ ಟೈಮ್ ಬಂದು 6:30 ಆಯಿತು. ಸೊ ದೇವರಿಗೆಲ್ಲ ಹೋಗೋಯ್ತದೆಲ್ಲ ಕೆಲಸನೂ ಮುಗೀತು. ಇವಾಗ ಕಿಚನ್ ಕಡೆ ಬಂದಿದ್ದೀನಿ. ಸೊ ಇವತ್ತು ಸ್ವೀಟ್ ಕಾರ್ನ್ ಎಲ್ಲ ಹಾಕಿ ಒಂದು ಪುಲಾವ್ ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ. ವೈಟ್ ಪುಲಾವ್ ತುಂಬ ಚೆನ್ನಾಗಾಗುತ್ತೆ. ಸೊ ಹಾಗೆಯೇ ಇವಾಗೆಲ್ಲ ತರಕಾರಿ ಎಲ್ಲ ಹೆಚ್ಕೋಬೇಕು. ಪಾಪು ಕೂಡ ಇವತ್ತು ಬೇಗನೆ ಎದ್ಬಿಟ್ಟಿದ್ದಾಳೆ, 6 ಗಂಟೆಗೆ ಎದ್ಬಿಟ್ಲು ನನ್ನ ಜೊತೆಗೇ. ಸರಿ, ಇನ್ನೇನು ಮಾಡೋದು, ಹಸ್ಬೆಂಡ್ ನೋಡ್ಕೊಳ್ತಾ ಇದ್ದಾರೆ. ಸೊ ಇವಾಗ ನಾನು ಬೇಗ ಬೇಗ ತರಕಾರಿ ಎಲ್ಲ ಹೆಚ್ಚಿ ಪುಲಾವ್ ಮಾಡಿಬಿಟ್ರೆ ಬ್ರೇಕ್ಫಾಸ್ಟ್ ಕೆಲಸ ಒಂದು ಮುಗಿಯುತ್ತೆ, ಆ್ಯಂಡ್ ಆಮೇಲೆ ಬೇರೆ ಬೇರೆ ಕೆಲಸಗಳು. ಸೊ ಬನ್ನಿ, ಇವತ್ತಿನ ವ್ಲಾಗನ್ನು ಈ ರೆಸಿಪಿ ಆದರೆ ಶೇರ್ ಮಾಡ್ತೀನಿ, ಇಲ್ಲ ಅಂತಂದರೆ ಆಲ್ರೆಡಿ ನಾನು ಶೇರ್ ಮಾಡಿದ್ದೀನಿ ಅಂದ್ಕೋತೀನಿ. ನೋಡೋಣ ಹೆಂಗಾಗತ್ತೆ ಅಂತ. ಸರಿ,
ಇವಾಗ ಇಲ್ಲಿ ಎಲ್ಲ ತರಕಾರಿ ಬೇಕಾಗಿರೋದನ್ನೆಲ್ಲ ರೆಡಿ ಮಾಡಿದ್ದೀನಿ, ತೊಳ್ಕೊಂಡು ಎಲ್ಲ ಕಟ್ ಮಾಡ್ತಾ ಇದ್ದೀನಿ. ಇವಾಗ ತರಕಾರಿ ಕ್ಯಾಪ್ಸಿಕಮ್ ಒಂದು ಸ್ವಲ್ಪ ಕ್ಯಾರೆಟು, ಬೀನ್ಸು, ಹಾಗೆಯೇ ಒಂದು ಸ್ವಲ್ಪ ಸ್ವೀಟ್ ಕಾರ್ನು ನೆನ್ನೆ ತಂದಿರೋದಿತ್ತು. ಸೊ ಅದನ್ನು ಹಾಕಿಬಿಟ್ಟು ಚೆನ್ನಾಗಿರುತ್ತೆ ಒಂಥರ. ನನಗೆ ಆ್ಯಕ್ಚುಲಿ ಹೇಳಬೇಕಂದ್ರೆ ಪಲಾವ್ ಎಲ್ಲ ಸ್ವಲ್ಪ ಜಾಸ್ತಿನೇ ತರಕಾರಿ ಇದ್ದರೆ ಇಷ್ಟ ಆಗುತ್ತೆ. ಸೊ ವೆಜಿಟೇಬಲ್ಸ್ ಎಲ್ಲ ಜಾಸ್ತಿ ಇದ್ದರೆ ಟೇಸ್ಟ್ ಒಂಥರ ಚೆನ್ನಾಗಿರುತ್ತೆ ಅಂತ ನಂಗೆ ಅನಿಸುತ್ತೆ. ಸೊ ಹಾಗಾಗಿ ಸ್ವಲ್ಪ ಜಾಸ್ತಿನೇ ತರಕಾರಿ ಎಲ್ಲ ಹಾಕ್ಕೊಳ್ತೀನಿ ಪಲಾವ್ ಏನಾದರೂ ಮಾಡ್ತಾಯಿದ್ರೆ. ಸೊ ಇವತ್ತು ಅಷ್ಟೇ ಸ್ವಲ್ಪ ಸ್ವೀಟ್ ಕಾರ್ನೆಲ್ಲ ಹಾಕ್ಬಿಟ್ಟು ಮಾಡ್ತಾ ಇರೋದು. ಆ್ಯಂಡ್ ಹಾಗೆಯೇ ಇಲ್ಲಿ ಕಾಫಿ ಡಿಕಾಕ್ಷನ್ ಕೂಡ ಹಾಕೋದಕ್ಕೆ ಇಟ್ಟಿದ್ದೆ, ನೀರು ಬಿಸಿಯಾಗಿತ್ತು. ಸೊ ಅದು ಕೂಡ ಕೆಲಸ ಮಾಡ್ತಾಯಿದ್ದೀನಿ ಜೊತೆಗೇ. ಇವಾಗ ವೈಟ್ ಪಲಾವ್ಗೆ ಸ್ವಲ್ಪ ಈರುಳ್ಳಿ ಹಾಕ್ತೀನಿ. ನಾನು ಬೆಳ್ಳುಳ್ಳಿ ಹಾಕೋದಿಲ್ಲ ವೈಟ್ ಪಲಾವ್ ಮಾಡುವಾಗ, ಅದು ಯಾಕೋ ನನಗೆ ಅದು ಫ್ಲೇವರ್ ಚೆನ್ನಾಗಿ ಅನಿಸಲ್ಲ, ವೈಟ್ ಪಲಾವ್ಗೆ ಮ್ಯಾಚ್ ಆಗಲ್ಲ ಅಂತ ನನಗನ್ಸುತ್ತೆ. ಸೊ ಹಾಗಾಗಿ ಜಸ್ಟ್ ಈರುಳ್ಳಿ ಹಾಗೆಯೇ ಒಂದು ಸ್ವಲ್ಪ ಹಸಿರು ಮೆಣಸಿನ್ಕಾಯಿ ಅದೆಲ್ಲನೂ ಕಟ್ ಮಾಡ್ಕೊಳ್ತಾ ಇದ್ದೀನಿ. ಸೊ ನಮ್ಮ ಮನೇಲಿ ಜಾಸ್ತಿ ನೋಡಿ ಗಾಂಧಾರಿ ಮೆಣಸನ್ನೇ ಯೂಸ್ ಮಾಡೋದು ನಾವು, ಮಾರ್ಕೆಟಿಂದ ತರೋದು ತುಂಬಾ ಕಡಿಮೆ. ಬಟ್ ಯಾಕೋ ನಮಗೆಲ್ಲ ಇದರ ಫ್ಲೇವರೇ ಜಾಸ್ತಿ ಇಷ್ಟ ಆಗುತ್ತೆ ಆ್ಯಂಡ್ ಟೇಸ್ಟ್ ಕೂಡ ಅಷ್ಟೇ ಒಂದು ಸ್ವಲ್ಪ ಚೆನ್ನಾಗಿ ಅನಿಸುತ್ತೆ. ಹಾಗೆ ಒಂದು ಸ್ವಲ್ಪ ಕೊತ್ತಂಬರಿ ಸೊಪ್ಪು ಇದೆಲ್ಲನೂ ರೆಡಿ ಮಾಡ್ತಾ ಇದ್ದೀನಿ. ಅಷ್ಟರಲ್ಲಿ ನೋಡಿ ಇವ್ರು ಕೂಡ ಬಂದುಬಿಟ್ರು ಇಲ್ಲಿ. ಅವಳು ಕೂಡ ನಮ್ಮ ಏನು ಮಾಡ್ತಾ ಇದ್ದಾರೆ ಅಂತ ನೋಡ್ತಾ ಕೂತಿದ್ದಾಳೆ ಸ್ವಲ್ಪ ಹೊತ್ತು. ಆ್ಯಂಡ್ ಇಲ್ಲೊಂದು ಸ್ವಲ್ಪ ಕುಕ್ಕರ್ಗೆ ತುಪ್ಪ ಹಾಕಿದ್ದೀನಿ, ಒಂದು ಸ್ಪೂನ್ ತುಪ್ಪ ಹಾಕ್ಕೊಂಡ್ರೆ ಒಂದು ಸ್ಪೂನ್ ಎಣ್ಣೆ, ಆ ಥರ ಈಕ್ವಲ್ ಆಗಿ ಹಾಕ್ಕೊಂಡಿದ್ದೀನಿ. ಸೊ ಎಣ್ಣೆ ಜೊತೆಗೆ ಇವಾಗ ಕಟ್ ಮಾಡಿರೋಂಥ ಈರುಳ್ಳಿನ ಹಾಕ್ತಾಯಿದ್ದೀನಿ, ಜೊತೆಗೆ ಒಂಚೂರು ಹಸಿರು ಮೆಣಸಿನ್ಕಾಯಿ ಅದನ್ನೇ ಹಾಕ್ಕೊಂಡು ಸ್ವಲ್ಪ ಕೊತ್ತಂಬರಿ ಸೊಪ್ಪು ಕೂಡ ಆ್ಯಡ್ ಮಾಡ್ತಾ ಇದ್ದೀನಿ. ಸೊ ಇದೆಲ್ಲ ಸ್ವಲ್ಪ ತುಪ್ಪದಲ್ಲಿ ಹುರಿದ್ರೆ ಒಂಥರ ಫ್ಲೇವರ್ ಚೆನ್ನಾಗಿರುತ್ತೆ. ಆ್ಯಂಡ್ ಈ ವೈಟ್ ಪುಲಾವ್ಗೆ ಸ್ವಲ್ಪ ಈರುಳ್ಳಿ ಎಲ್ಲ ಜಾಸ್ತಿ ಗೋಲ್ಡನ್ ಆದರೆ ಚೆನ್ನಾಗಿ ಅನಿಸುತ್ತೆ. ಈ ಗೀ ರೈಸ್ಗೆಲ್ಲ ಹಾಕ್ತೀವಲ್ಲ, ಸೊ ಆ ಥರ ಒಂದು ಸ್ವಲ್ಪ ಜಾಸ್ತಿ ಕಲರ್ ಬಂದರೆ ಚೆನ್ನಾಗಿ ಅನಿಸುತ್ತೆ. ಸೊ ಹಾಗಾಗಿ ಸ್ವಲ್ಪ ಫ್ರೈ ಮಾಡಿಕೊಂಡು ಆಮೇಲೆ ಮಿಕ್ಕಿದ ತರಕಾರಿ ಕಾರ್ನ್ ಅದೆಲ್ಲನೂ ಹಾಕ್ಕೊಂಡು ಸ್ವಲ್ಪ ಹೊತ್ತು ಫ್ರೈ ಮಾಡ್ತಾಯಿದ್ದೀನಿ. ಇದೆಲ್ಲ ಫ್ರೈ ಆಗೋಷ್ಟರಲ್ಲಿ ಅಕ್ಕಿ ಕೂಡ ತುಳ್ಕೊಂಡು ಸ್ವಲ್ಪ ನೀರು ಕೂಡ ಬಿಸಿ ಆಗೋದಕ್ಕೆ ಇಟ್ಟಿದ್ದೀನಿ. ಸೊ ಬೇಗ ಬೇಗ ಆಗತ್ತೆ ಅಂತ ನೀರು ಕೂಡ ಕುದಿಯೋದಕ್ಕಿಟ್ಟರೆ ಸ್ವಲ್ಪ ಬೇಗನೆ ವಿಸಿಲ್ ಹಾಕತ್ತೆ, ಆಮೇಲೆ ಬೇಗನೆ ಆಗತ್ತೆ ಅಂತ. ಸೊ ಫಟಾಫಟ್ ಅಂತ ಪಲಾವ್ ಕೂಡ ರೆಡಿ ಆಯಿತು. ಆ್ಯಂಡ್ ಒಂದು ಗ್ಲಾಸ್ ಅಕ್ಕಿಗೆ 2 ಗ್ಲಾಸ್ ನೀರು ಥರನೇ ಹಾಕೋದು ನಾನು. ಒಂದು ಸ್ವಲ್ಪ ಒಂದು ಅರ್ಧ ಗ್ಲಾಸ್ ಲಾಸ್ಟಲ್ಲಿ ಆ್ಯಡ್ ಮಾಡ್ತೀನಿ, ಸೊ that ತರಕಾರಿ ಎಲ್ಲ ಚೆನ್ನಾಗಿ ಬೇಯುತ್ತೆ ಅಂತ.
ಈ ಥರ. ಆ್ಯಂಡ್ ಪಲಾವೆಲ್ಲ ಜಾಸ್ತಿ ಬೆಂದ್ರೂ ಅಷ್ಟು ಚೆನ್ನಾಗಿರೋದಿಲ್ಲ, ಸ್ವಲ್ಪ ಉದುರು ಉದುರಾಗಿದ್ರೇ ಚೆನ್ನಾಗಿರೋದಲ್ವ. ಸೊ ಹಾಗಾಗಿ ಈ ಥರ ಮಾಡ್ತೀನಿ. ಆ್ಯಂಡ್ ಟೇಸ್ಟೆಲ್ಲ ಚೆಕ್ ಮಾಡಿಬಿಟ್ಟು ಉಪ್ಪೆಲ್ಲ ಕರೆಕ್ಟಾಗಿತ್ತು. ಸೊ ಹಾಗೆಯೇ ಇವಾಗ ಲಿಡ್ ಕ್ಲೋಸ್ ಮಾಡಿ ಕಿಚನೆಲ್ಲ ಕ್ಯಾಬಿನೆಟ್ ಎಲ್ಲ ಕ್ಲೀನ್ ಮಾಡ್ತಾಯಿದ್ದೀನಿ. ಫುಲ್ ಒಂದು ಸರಿ ಕ್ಲೀನ್ ಮಾಡಿಬಿಟ್ಟು ನೋಡಿ ತರಕಾರಿ ಸಿಪ್ಪೆ ಅದು ಇದೆಲ್ಲ ಇರುತ್ತಲ್ವ, ಸೊ ಅದನ್ನೆಲ್ಲ ಬಿಸಾಡಿಬಿಟ್ಟು ಬಂದಿದ್ದೀನಿ. ಅಷ್ಟರಲ್ಲಿ ಪಲಾವ್ ಕೂಡ ರೆಡಿ ಆಗಿತ್ತು, ವಿಸಿಲೆಲ್ಲ ಹಾಕಿ. ಸೊ ಅದನ್ನು ಒಂದು ಪ್ಯಾನ್ಗೆ ಹಾಕ್ಬಿಟ್ಟು ಮಿಕ್ಸ್ ಮಾಡಿದ್ರೆ ಒಂದು ಸ್ವಲ್ಪ ಲೆಮನ್ ಹಾಕ್ಕೊಂಡ್ರೆ ಒಂಥರ ಟೇಸ್ಟ್ ಚೆನ್ನಾಗಿರುತ್ತೆ. ಲಾಸ್ಟಲ್ಲಿ ಒಂದು ಸ್ವಲ್ಪ ಹಸಿ ಕೊತ್ತಂಬರಿ ಸೊಪ್ಪು ಹಾಗೆಯೇ ಒಂದು ಸ್ವಲ್ಪ ನಿಂಬೆಹಣ್ಣಿನ ರಸ ಹಾಕ್ಕೊಂಡ್ರೆ ಪಲಾವೆಲ್ಲ ಟೇಸ್ಟ್ ಚೆನ್ನಾಗಿ ಅನಿಸುತ್ತೆ ನನಗೆ. ಸೊ ಹಾಗಾಗಿ ನಾನು ಈ ಥರನೇ ಮಾಡ್ತೀನಿ. ಸೊ ಒಂದರ್ಧ ಲೆಮನ್ ಹಾಕ್ಕೊಳ್ಳೋದ್ರಿಂದ ಫ್ಲೇವರ್ ಚೆನ್ನಾಗಿ ಅನಿಸುತ್ತೆ.
ಕಾರ್ನ್ ಬೇಕಾ ಮಗಳು? ಇದೇ ಅಮ್ಮ ಕೊಡುದು ನೋಡು ಕಕ್ಕಿ. ಇಲ್ಲಿ ಆಟ ಆಡ್ತಾ ಇದ್ದಾಳೆ.
ಇದು ತೆಕ್ಕೋ.
ಹಾಂ ಮಾಡು.
ಅಗದಗದು ತಿನ್ನು.
ಒಪ್ಪಿದ್ದ? ಸೂಪರ್ ಮಾಡು, ಸೂಪರ್ ಮಾಡು.
ನಾನು ಆಚೆ ಸೌಟ್ ಕುಡಿಯೋದು.
ಮಗಳು.
ಪಾಪುಗೆ ಸ್ವೀಟ್ ಕಾರ್ನ್ ಅಂದರೆ ಸ್ವಲ್ಪ ಇಷ್ಟ, ಹಾಗಾಗಿ ಅವಳು ಸ್ವೀಟ್ ಕಾರ್ನ್ ಇಷ್ಟಪಡ್ತಾಳೆ. ಬಟ್ ಏನಂದರೆ ಈ ಮಕ್ಕಳಿಗಾಗಿ ಸ್ವಲ್ಪ ಜೀರ್ಣ ಆಗೋದು ಕಡಿಮೆ ಈ ಸ್ವೀಟ್ ಕಾರ್ನ್ ಆಗಲಿ, ಜೋಳ ಎಸ್ಪೆಷಲಿ. ಸೊ ಹಾಗಾಗಿ ಸ್ವಲ್ಪ <laughs> ಜಗ್ದು ಜಗ್ದು ತಿಂದ್ರೂ ಅದು ಅಷ್ಟು ಈಸಿಯಾಗಿ ನಿಮಗೆ ಮಕ್ಕಳಿಗೆ ಜೀರ್ಣ ಆಗೋದಿಲ್ಲ ಅಂತ ಹೇಳ್ತಾರೆ. ಸೊ ಹಾಗಾಗಿ ನೋಡಿ <laughs> ಅವಳು, ಬಟ್ ಅವಳಿಗೆ ತುಂಬಾ ಇಷ್ಟ. ನಾನು ಕೊಡ್ತೀನಿ ಅವಳಿಗೆ ಸ್ವೀಟ್ ಕಾರ್ನು. ಸಂಜೆ ಹೊತ್ತೆಲ್ಲ ಒಂದೊಂದು ಸರಿ ನಾವು ಬೇಯಿಸಿರ್ತೀವಲ್ವ, ಸೊ ಅದನ್ನು ಸ್ವಲ್ಪ ಉಪ್ಪು ಹಾಕ್ಬಿಟ್ಟು ಸ್ವಲ್ಪ ಬೆಣ್ಣೆ ಎಲ್ಲ ಹಾಕಿದ್ರೆ ಚೆನ್ನಾಗಿರುತ್ತೆ. ಸ್ವಲ್ಪ ಲೆಮೆನ್ನು ಎಲ್ಲ ಹಾಕ್ಬಿಟ್ಟು ಕೊಡ್ತೀನಿ, ಅವಳಿಗೆ ಇಷ್ಟಪಡ್ತಾಳೆ. ಸೊ ಇವಾಗ ಸ್ವಲ್ಪ ಎಲ್ಲ ಜಗ್ದು ತಿನ್ನೋದಕ್ಕೆ ಅವಳಿಗೂ ಪ್ರಾಕ್ಟೀಸ್ ಆಗಿದೆ. ಸೊ ಇದೆಲ್ಲ ಆದ ನಂತರ ಬ್ರೇಕ್ಫಾಸ್ಟು ಮುಗೀತು. ಬ್ರೇಕ್ಫಾಸ್ಟ್ ಎಲ್ಲ ಮುಗಿದ ನಂತರ ಇಲ್ಲಿ ಇವಾಗ ಅನ್ನಕ್ಕಿಡಬೇಕು ಅಲ್ವಾ. ಸೊ ಬೆಳಗ್ಗೆ ಬೇಗನೆ ನೀರಿಟ್ಬಿಟ್ರೆ ಆಮೇಲೆ ಬಿಸಿನೀರು ಕೂಡ ಎತ್ತಿಟ್ಕೊಳ್ಬೋದು ಅಂತಂದ್ಬಿಟ್ಟು ಎಲ್ಲ ಪಾತ್ರೆ ಎಲ್ಲ ತೊಳ್ಕೊಂಡು ಬಿಸಿನೀರು ಬಿಸಿ ಆಗೋದಕ್ಕೆ, ನೀರು ಬಿಸಿ ಆಗೋದಕ್ಕೆ ಇಟ್ಟಿದ್ದೀನಿ. ಆಮೇಲೆ ಒಂದು 9 ಗಂಟೆ ಹಂಗೆ ಅಕ್ಕಿ ಎಲ್ಲ ಹಾಕ್ಬಿಟ್ರೆ ಸರಿ ಹೋಗುತ್ತೆ ಅಂತ ಅಂದ್ಬಿಟ್ಟು. ಸೊ ಈ ಬಾಯ್ಲ್ಡ್ ರೈಸ್ ಬೇಯೋದಕ್ಕೆ ತುಂಬ ಟೈಮ್ ಹಿಡ್ಸುತ್ತೆ, 3 ಗಂಟೆ ಎಲ್ಲ ಬೇಕಾಗುತ್ತೆ. ಸೊ ನಾವು ಕಟ್ಟಿಗೆ ಒಲೆಯಲ್ಲೇ ಮಾಡ್ತೀವಿ ಅನ್ನ. ಸೊ ಹಾಗಾಗಿ ಅದು ಕೂಡ ಎಲ್ಲ ರೆಡಿ ಮಾಡ್ಕೊಂಡಿದ್ದೀನಿ. ಅಷ್ಟರಲ್ಲಿ ನೋಡಿ ನಾನು ಕ್ವಿಕ್ಕಾಗಿ ಒಂದು ತಿಳಿ ಸಾರು ಮತ್ತು ಒಂದು ಪಲ್ಯ ಕೂಡ ಮಾಡಿಕೊಂಡೆ. ಹಾಲು ಕೂಡ ಕಾಯೋದಕ್ಕೆ ಇಟ್ಟಿದ್ದೀನಿ. ಸೊ ನಿನ್ನೆ ಸಾಂಬಾರು ಮಾಡಿರೋದೇ ಸ್ವಲ್ಪ ಇತ್ತು. ಸೊ ಹಾಗಾಗಿ ಇವತ್ತು ಜಸ್ಟ್ ಸಾರು ಮತ್ತು ಒಂದು ಪಲ್ಯ ಮಾಡಿದ್ದೀನಿ. ಅಡುಗೆ ಕೂಡ ರೆಡಿ ಆಯಿತು. ಪಾಪುನ ನಿದ್ದೆ ಮಾಡಿಸಿ ಬಂದಿದ್ದೆ ನಾನು. ಇಷ್ಟೆಲ್ಲ ಮಾಡುವಷ್ಟರಲ್ಲಿ ಅವಳು ನೋಡಿ ಎದ್ಬಿಟ್ಲು. ಸೊ ಆಲ್ಮೋಸ್ಟ್ ನಂದೆಲ್ಲ ಕೆಲಸ ಮುಗ್ದಿದೆ, ಇನ್ನು ಜಸ್ಟ್ ಮನೆ ಕ್ಲೀನಿಂಗ್ ಒಂದು ಬಾಕಿ ಇದೆ. ಆ್ಯಂಡ್ ಇಲ್ಲಿ ನೋಡಿ ಈ ಥರ ಎಲ್ಲ ಕಿತಾಪತಿ ಮಾಡ್ತಾಳೆ. ಏನಾದರೂ ಕೈಗೆ ಸಿಕ್ಕಿದ್ರೆ ಎಳ್ದಾಕೋದಕ್ಕೆ ಹೋಗ್ತಾಳೆ. ಸೊ ನನಗೆ ಅದೇ ಎಸ್ಪೆಷಲಿ ಭಯ, ಏನಾದರೂ ಇಟ್ಟರೆ ಸ್ವಲ್ಪ ಸೈಡಲ್ಲೇ ಇಟ್ಬಿಡ್ತೀನಿ, ಹಿಂದೆನೇ, ಅವಳಿಗೆ ಸಿಗೋ ಥರ ಇಡೋದೇ ಇಲ್ಲ. ಆ ಕಡೆ ಈ ಕಡೆ ಎಲ್ಲ ಹೋಗ್ಬಿಟ್ಟು ಎಳ್ದಾಕೋದು ಇದೇ ಮಾಡ್ತಾಳೆ. ತುಂಬ ಕೇರ್ಫುಲ್ ಆಗಿರಬೇಕು ಈ ಮಕ್ಕಳಂತೂ, ಕೇಳೋದೇ ಇಲ್ಲ ಹೇಳಿದಂದು. ನೋಡಿ ಅಲ್ಲಿಯೂ ಏನೋ ಕಿತಾಪತಿ ಮಾಡ್ತಾ ಇದ್ದಾಳೆ. ಅಲ್ಲಿ ಒಂದು ಸ್ವಲ್ಪ ಮೊಸರೇನೋ ಇಟ್ಟಿದ್ದೆ, ಅದರದ್ದು ಎಲ್ಲ ಮುಚ್ಚಳ ಎಲ್ಲ ತೆಗಿತಾ ಇದ್ದಾಳೆ ಈ ಥರ. ಸೊ ನನಗೆ ಪಲ್ಯ ಎಲ್ಲ ಆಗಿತ್ತು ಅವಳು ಎದ್ದು ಏಳೋ ಅಷ್ಟರಲ್ಲಿ. ಸೊ ಅದೊಂದು ಖುಷಿ ಆಯಿತು, <laughs> ಪರವಾಗಿಲ್ಲ ಎಲ್ಲ ಕೆಲಸ ಮುಗೀತು ಅಂತ. ಇಲ್ಲ ಅಂತಂದರೆ ಅಡುಗೆ ಮನೆ ಕೆಲಸ ಎಸ್ಪೆಷಲಿ ಸ್ವಲ್ಪ ಕಷ್ಟ ಅನಿಸುತ್ತೆ, ಈ ಒಲೆ ಹತ್ರ ಎಲ್ಲ ಕೂರಿಸೋದು ತುಂಬ ಡೇಂಜರ್ ಮಕ್ಕಳನ್ನು. ಹಾಗಾಗಿ ಆ್ಯಂಡ್ ಅಷ್ಟರಲ್ಲೇ 10 ಗಂಟೆ ಮೇಲೆ ಆಗಿತ್ತು. ಸೊ ಟೀ ಮಾಡಬೇಕಿತ್ತು ನಾನು, ಕೆಲಸದವ್ರು ಕೂಡ ಇದ್ದರು. ಅವ್ರಿಗೆ ಇವಾಗ ಟೀಗೆ ಇಟ್ಟಿದ್ದೀನಿ. ಒಂದು 10:30 ಹಂಗೆ ಅವ್ರು ಬರ್ತಾರೆ. ಸೊ 10:15 ನಾನು ಟೀ ಎಲ್ಲ ರೆಡಿ ಮಾಡಿದ್ರೆ ಸರಿ ಹೋಗುತ್ತೆ. ಆ್ಯಂಡ್ ನಾವು ನ್ಯೂಕ್ಲಿಯರ್ ಫ್ಯಾಮಿಲಿನಲ್ಲಿದ್ದರೆ ನಮಗೆ ಈ ತೋಟ ಆ ಥರ ಎಲ್ಲ ಏನೂ ಇಲ್ಲ ಅಂತಂದರೆ, ಸಿಟಿನಲ್ಲಿದ್ದೀವಿ ಅಂತಂದರೆ ಈ ಥರ ಟೈಮಿಂಗ್ಸ್ ಏನೂ ಇಲ್ಲ. ನೀವು ಎಷ್ಟು ಬೇಕಾದರೂ ಎಷ್ಟೊತ್ತಿಗೆ ಬೇಕಾದರೂ ಹೇಳಿ, ಎಷ್ಟೊತ್ತು ಬೇಕಾದರೂ ಮಾಡಿ ಅಡುಗೆ ತಿಂಡಿ. ಸೊ ಟೈಮಿಂಗ್ಸ್ ಏನೂ ಬೇಕು ಗೊತ್ತು, ಅಷ್ಟೊಂದೇನು ಪ್ರಾಬ್ಲಮ್ ಆಗೋದಿಲ್ಲ. ಬಟ್ ಈ ಥರ ನಾವು ಹಳ್ಳಿನಲ್ಲಿದ್ದೀವಿ, ಕೆಲಸದವ್ರು ಇರ್ತಾರೆ, ಆಮೇಲೆ ಮನೆಯಲ್ಲಿ ನಮ್ಮದು ಜಾಯಿಂಟ್ ಫ್ಯಾಮಿಲಿ ಆಗಿದ್ದರೆ ನಮಗೆಲ್ಲ ಟೈಮ್ ಟೈಮ್ಗೆ ಆಗಿರಬೇಕು. ಸೊ ಅದು ಒಂದು ಇರುತ್ತೆ. ಸೊ ಹಾಗಾಗಿ ಎಲ್ಲನೂ ಇವಾಗ ಪಾಪುನ ಇಟ್ಕೊಂಡು ಆ ಥರ ಮಾಡೋದು ಸ್ವಲ್ಪ ಕಷ್ಟ ಅಂತಲೇ ಹೇಳ್ಬೋದು.
ಫ್ರೆಂಡ್ಸ್, ಇವಾಗ ಟೈಮ್ ಬಂದು 10:30 ಆಯಿತು. ಸೊ ಕೆಲಸದವ್ರು ಒಬ್ಬರಿದ್ದಾರೆ, ಸೊ ಅವ್ರಿಗೆ ಟೀ ಮಾಡ್ತಾಯಿದ್ದೀನಿ. ಆಮೇಲೆ ಬೆಳಗ್ಗೆ ತಿಂಡಿ ಅದೇ ಇದೆ, ಸೊ ಅದನ್ನೇ ಕೊಡ್ತೇನೆ. ಆ್ಯಂಡ್ ಪಾಪು ನೋಡಿ ಇವತ್ತಂತೂ ಫುಲ್ ನಿದ್ದೆನೇ ಇಲ್ಲ ಇವಳಿಗೆ. ಏನಂದರೆ ತುಂಬ ಹಠ ಇವತ್ತು, ನಿದ್ದೆ ಕೂಡ ಕರೆಕ್ಟಾಗಿ ಮಾಡಿಲ್ಲ ಅಲ್ವಾ. 5:45ಕ್ಕೆ ಎದ್ಬಿಟ್ಟಿದ್ದಾಳೆ. ಆಮೇಲೆ ಮತ್ತೆ ಇವಾಗ 9 ಗಂಟೆ ಹಂಗೆ ನಿದ್ದೆ ಮಾಡಿ 9:30ಗೆ ಎದ್ಬಿಟ್ಲು. ಅರ್ಧ ಗಂಟೆ ನಿದ್ದೆ ಮಾಡಿ ಇವಾಗ ನೋಡಿ ಈ ಥರ ಮಾಡ್ತಾ ಇದ್ದಾಳೆ. ಎಲ್ಲಿ ಬಿಟ್ರೂ ಆಗೋದಿಲ್ಲ, ಸುಮ್ಮನೆ ಅಳೋದು, ಏನಾದರೂ ಕಿತಾಪತಿ ಮಾಡ್ತಾ ಇರ್ತಾಳೆ. ನೋಡಿ ಇವಾಗ ಹೆಂಗೆ ಮಾಡ್ತಿದ್ದಾಳೆ ಅಂತ.
ಹಾಗೆಯೇ ಫಸ್ಟ್ ಕ್ರೈನಲ್ಲಿ ಪಾಪುಗೊಂದು ಫ್ರಾಕ್ ಆರ್ಡರ್ ಮಾಡಿದ್ದೆ. ಸೊ ಅದು ಕೂಡ ಬಂದಿತ್ತು. ಸೊ ಅದನ್ನು ಇವಾಗ ನೋಡ್ತಾ ಇದ್ದೀನಿ. ಬಟ್ ಏನಂದರೆ ಅದೊಂದು ಸ್ವಲ್ಪ ಸೈಜ್ ಇಶ್ಯೂ ಆಗಿಬಿಟ್ಟಿತ್ತು, ಸ್ವಲ್ಪ ದೊಡ್ಡದಾಗ್ತಾ ಇತ್ತು ಅವಳಿಗೆ. ಸೊ ಹಾಗಾಗಿ ಅದನ್ನು ಈಗ ನಾ ಎಕ್ಸ್ಚೇಂಜ್ಗೆ ಹಾಕಬೇಕು. ಸೊ ಎಕ್ಸ್ಚೇಂಜ್ ಹಾಕಿದ್ರೆ ಮತ್ತೆ ಚಿಕ್ಕದು ಬರುತ್ತೆ ಅಲ್ಲ, ಸೊ ಅದು ಸರಿ ಹೋಗುತ್ತೆ ಅಂತ ಅಂದ್ಕೊಂಡಿದ್ದೀನಿ. ಆ್ಯಂಡ್ ನಾನು ಸ್ವಲ್ಪ ಒಂದು ಸೈಜ್ ದೊಡ್ಡದು ಆರ್ಡರ್ ಮಾಡಿದೆ. ಒಂದೊಂದು ಸರಿ ಏನಾಗುತ್ತೆ ಗೊತ್ತಾ, ಸೈಜು ಬೇಬಿ ಹಗ್ದೇನೆ ಸ್ವಲ್ಪ ಚಿಕ್ಕದಾಗ್ಬಿಡತ್ತೆ. ಹಾಗಾಗಿ ಒಂದು ಸೈಜ್ ದೊಡ್ಡದು ಆರ್ಡರ್ ಮಾಡಿದ್ದೆ, ಬಟ್ ಈ ಸತಿ ದೊಡ್ಡದಾಗೇ <laughs> ಬಂದುಬಿಟ್ಟಿತ್ತು. ಹಾಗಾಗಿ ತುಂಬ ಲೂಸ್ ಆಗುತ್ತೆ ಅಂತಂದ್ಬಿಟ್ಟು ಅದನ್ನು ಎಕ್ಸ್ಚೇಂಜ್ ಮಾಡಬೇಕು. ಸೊ ಇದೆಲ್ಲ ಆಗಿ ಮತ್ತೆ ಮಧ್ಯಾಹ್ನ ನಂತರ ನಾನು ಇವಾಗ ವ್ಲಾಗನ್ನು ಕಂಟಿನ್ಯೂ ಮಾಡ್ತಾ ಇರೋದು. ಮೇಲ್ಗಡೆ ಬಟ್ಟೆ ಎಲ್ಲ ಒಣಗಾಕಿದ್ದೆ ಅಲ್ವಾ, ಅದನ್ನೆಲ್ಲ ತೊಗೊಳೋದಕ್ಕೆ ಬಂದಿದ್ದೀನಿ ಇವಾಗ. ಇವತ್ತಂತೂ ಸಖತ್ ಬಿಸಿಲಿತ್ತು. ಸೊ ಹಾಗಾಗಿ ಬಟ್ಟೆಗಳೆಲ್ಲ ಬೇಗನೆ ಒಣಗೋಗಿತ್ತು. ತುಂಬ ಚೆನ್ನಾಗಿ ಬಿಸಿಲಿರೋದ್ರಿಂದ ಬೇಗನೆ ಒಣಗುತ್ತೆ. ಪಾಪು ಬಟ್ಟೆಗಳೆಲ್ಲ ಒಣಗಿಬಿಟ್ರೆ ಮತ್ತೇನೂ ತಲೆ ಬಿಸಿ ಇಲ್ಲ. ಸೊ ಹಾಗಾಗಿ ಅವಳದಂತೂ ತುಂಬ ಶಾರ್ಟ್ಸ್ ಆಗಿರ್ಬೋದು, ಟೀ ಶರ್ಟ್ಸ್ ಎಲ್ಲ ಇರುತ್ತೆ ಅಲ್ವಾ. ಸೊ ಹಾಗಾಗಿ ಆ್ಯಂಡ್ ಬಟ್ಟೆ ಎಲ್ಲ ಎತ್ಕೊಂಡು ಹೋಗಿ ಇನ್ನು ಮಡಚಬೇಕು. ಪಾಪು ಚೆನ್ನಾಗಿ ನಿದ್ದೆ ಮಾಡ್ತಾಯಿದ್ಲು. ಬೆಳಗ್ಗೆಯಿಂದ ನೋಡಿ ಕರೆಕ್ಟಾಗಿ ನಿದ್ದೆ ಇರಲಿಲ್ಲ ಅಲ್ವಾ, ಹಾಗಾಗಿ ಇವಾಗ ಮಧ್ಯಾಹ್ನ ನಂತರ ಆದರೂ ಚೆನ್ನಾಗಿ ನಿದ್ದೆ ಮಾಡ್ತಾ ಇದ್ದಾಳೆ.
ಫ್ರೆಂಡ್ಸ್ ನೋಡಿ ಇವಾಗಷ್ಟೇ ಪಾಪು ಎದ್ಲು, ಚೆನ್ನಾಗಿ ನಿದ್ದೆ ಮಾಡಿದ್ಲು. ಮಧ್ಯಾಹ್ನ ಊಟ ಆದ ತಕ್ಷಣ ತುಂಬ ಬೇಗ ಎದ್ಬಿಟ್ಟಿದ್ಲಲ್ವಾ, ಮತ್ತೆ ಕರೆಕ್ಟಾಗಿ ನಿದ್ದೆ ಬೇರೆ ಮಾಡಿರಲಿಲ್ಲ. ಹಾಗಾಗಿ ಇವಾಗ ಟೈಮ್ ಬಂದು 4 ಗಂಟೆ ಆಯಿತು. ಸೊ ಇವಾಗ ಟೀ ಮಾಡಬೇಕು ಕೆಲಸದವ್ರಿಗೆ. ಸೊ ಇವಾಗ ಟೀ ಮಾಡೋದಕ್ಕೆ ಅಂತ ಬಂದಿದ್ದೀನಿ. ಅಷ್ಟರಲ್ಲಿ ಇವಳು ಕೂಡ ಎದ್ದಿದ್ಲು ನೋಡಿ, ಇವಳನ್ನು ಎತ್ಕೊಂಡು ಬಂದೆ.
ಸೊ ಟೀ ಮಾಡೋಣ ಫಸ್ಟು.
ಕಿಚನಲ್ಲಿ ಒಂದು ಕಡೆ ನಿಂತ್ಕೊಂಡು ಏನಾದರೂ ಮಾಡೋಣ ಅಂತಂದರೆ ಅವಳು ಬಿಡೋದಿಲ್ಲ. ಸೊ ಹಾಗಾಗಿ ಅವಳು ನಿಂತ್ಕೊಂಡೆ ಏನೇ ಮಾಡ್ತಿದ್ರು ಮಾಡಬೇಕು. ಇಲ್ಲ ಅಂತಂದರೆ ಅವಳಂತೂ ಇನ್ವರ್ಟರ್ ಹತ್ರನೂ ಹೋಗೋದು, ಇಲ್ಲ ಅಂತಂದರೆ ಬೆಕ್ಕು ಹಿಡಿಯೋದಕ್ಕೆ ಹೋಗೋದು, ಈ ಥರ ಎಲ್ಲ ಕಿತಾಪತಿ ಮಾಡ್ತಾಳೆ. ಹಾಗಾಗಿ ಆದಷ್ಟು ಅವಳನ್ನು ಎತ್ಕೊಂಡೇ ಇರಬೇಕು. ಇಲ್ಲ ನಾವೆಲ್ಲ ಪಾತ್ರೆ ಎಲ್ಲ ಜೋಡಿಸಿರ್ತೀವಲ್ವ, ಸೊ ಅದನ್ನೆಲ್ಲ ಎತ್ಕೊಳ್ಳೋದಕ್ಕೆಲ್ಲ ಬರ್ತಾಳೆ. ಸೊ ಇವಾಗ ಇನ್ನೇನು ಟೀ ಮಾಡಿಬಿಟ್ಟು ಹೊರಗಡೆ ಇಟ್ಟರೆ ಆಲ್ಮೋಸ್ಟ್ ಇವತ್ತಿನ ಕೆಲಸ <laughs> ಸಂಜೆ ತನಕ ಇನ್ನೂ ಫ್ರೀ ಇರುತ್ತೆ. ಸೊ ಹಾಗಾಗಿ ಆ್ಯಂಡ್ ಪಾಪು ನೋಡಿ ಎಲ್ಲ ಪಾತ್ರೆ ಎಲ್ಲ ಇಳ್ದಾಕ್ತಾ ಇದ್ದಾಳೆ ಅದನ್ನು ಕೂಡ. ಎಸ್ ಫ್ರೆಂಡ್ಸ್, ಟೀ ಎಲ್ಲ ಮಾಡಿದಾಯಿತು ನೋಡಿ. ಇವಾಗ ಸ್ವಲ್ಪ ಹೊತ್ತು ಇಲ್ಲೇ ಕುತ್ಕೊಂಡಿರೋಣ ಅಂತ. ಪಾಪ ನೋಡಿ ಕ್ಯಾಮ್ರಾ ಕಂಡ ತಕ್ಷಣ ಹಾಯ್ ಮಾಡ್ತಾ ಇದ್ದಾಳೆ. ನನಗಂತೂ ಸಿಕ್ಕಾಪಟ್ಟೆ ಖುಷಿ ಆಗ್ಬಿಡ್ತು ಅವಳು ಆ ಥರ ಮಾಡಿದ್ದು. ಹಾಗಾಗಿ ತುಂಬಾ ಒಂಥರ ಚೆನ್ನಾಗಿ ಅನ್ನಿಸ್ತು. ಸೊ ಇವಾಗ ಅವಳಿಗೆ ಶೂಸ್ ಹಾಕಬೇಕು, ಚಪ್ಪಲು ಹಾಕ್ಸು ಅಂತ ಹೇಳ್ತಾ ಇದ್ದಾಳೆ. ಸೊ ಹಾಗಾಗಿ ಇವಾಗ ಚಪ್ಪಲು ಹಾಕ್ಸಿ ಹೊರಗಡೆ ಎಲ್ಲ ವಾಕಿಂಗ್ ಹೋಗಬೇಕು.
ನೋಡಿ ಹೂಳು ಓಡೋದಕ್ಕೆ ಸ್ಟಾರ್ಟ್ ಮಾಡಿದ್ಲು. ಇನ್ನು ಇವಳನ್ನ ಹಿಡಿಯೋದಕ್ಕೆ ತುಂಬ ಕಷ್ಟ ಇದೆ. ಹೊರಗಡೆ ಬಂದ್ರಂತೂ ಕೇಳೋದೇ ಇಲ್ಲ ಹೇಳಿದ ಮಾತು. ಅಲ್ಲಿದ್ದಪ್ಪ ಹಾಳಾಗ್ತದೆ ಬೇಡ ಒಪ್ಪಲ್ಲೇ ಬಾ ಚಾವಿದ್ದದ್ರಲ್ಲಿ. ಹೊರಗಡೆ ಬಂದರೆ ಅಂತೂ ಕೈಗೆ ಸಿಗಲ್ಲ ಅಂತಾಳೆ. ನಾವು ಹಿಡ್ಕೊಳ್ಳೂಬಾರ್ದು, ಸುಮ್ಮನೆ ಎಲ್ಲೆಲ್ಲಿ ಓಡೋದಷ್ಟೇ. ಸೊ ಇವಾಗ ಹಂಗೆ ಮಾಡ್ತಾ ಇದ್ದಾಳೆ, ತೋರಿಸ್ತೀನಿ. ಬಾ ಇದ್ದು ಹೋಗೋಣ ಬಾಯ್ತೆ ಬಾ, ಅದ್ರಲ್ಲಿ ಚಾವು ಬಾಯ್ತೆ, ಇಲ್ಲಿ ಬಾ, ಹಾಂ ಬಾ ಇತ್ತೆ ಬಾ. ನೋಡಿ ಹೇಳಿದ್ದು ಕೇಳೋದಿಲ್ಲ, ಹೋಗ್ಬೇಡ ಅಂದಲ್ಲೇ ಹೋಗ್ತಾಳೆ. ಬಾ ಬಾಯ್ತೆ ಬಾ ಕಂದ, ಇಲ್ಲಿ ಬಾ, ಒಪ್ಪಕ್ಕಲ್ಲ ನೀನು. ಅದು ಇಲ್ಲೊಂದು ಚಾವಿದ್ದಪ್ಪ, ಕೇಮಿ ಇದ್ದ ಚಾವಿಂಗೆ ಬಾ ಬಾ ಚಾವಿದ್ದಪ್ಪ, ಎಲ್ಲೋತು ಚಾವು ನೋಡಿ ಇದೆ ಕಾಣಿಸ್ತಿದ್ಯಾ ನೋಡಿ. ಈ ಥರ ಎಲ್ಲ ಸಿಕ್ಕಿದ್ರೆ ಅವಳಿಗೆ ನೋಡೋದಕ್ಕೆ ಸಖತ್ ಖುಷಿ ಆಗುತ್ತೆ. ಅದು ಹೋತು, ಅದು ಹೋತು, ಅವರ ಮನೆಗೆ ಹೋತು, ಟಾಟ ಹೋತದು, ಕಾಣಾಯ್ತು, ಟಾಟ ಹೋತಾತ ಅದು. ಹೋಪ ನಾವತ್ತು ಮುಟ್ಲಿಲ್ಲ ಹೋಪಂತೆ.
ಫ್ರೆಂಡ್ಸ್, ಹಾಗೆಯೇ ನಮ್ಮ ಬಟ್ಟೆಗಳೆಲ್ಲ ತೊಳೆದು ಹಾಕಿದ್ದೆ ಮೆಷಿನ್ಗೆ. ಸೊ ಅದೆಲ್ಲ ರೆಡಿ ಆಗಿತ್ತು. ಇನ್ನು ಅದನ್ನು ಹೋಗಿ ಮೇಲ್ಗಡೆ ಹಾಕಬೇಕು. ಮೇಲ್ಗಡೆ ಹಾಕೋದು ಇಲ್ಲೇ ಹಾಕೋದಂತ ನೋಡ್ತಾ ಇದ್ದೀನಿ. Because ಮೇಲ್ಗಡೆ ಇವಳನ್ನ ಎತ್ಕೊಂಡಂತೂ ಈ ಬಿಸಿಲಿಗೆ ಹೋಗೋದಕ್ಕಾಗೋದಿಲ್ಲ, ಸಿಕ್ಕಾಪಟ್ಟೆ ಶೆಕೆ ಇರುತ್ತೆ. ಅವಳು ಪಾಪುನ ಎತ್ಕೊಂಡಂತೂ ಹೋಗೋದಕ್ಕಾಗೋದಿಲ್ಲ. ಹಸ್ಬೆಂಡ್ ಕೂಡ ಸ್ವಲ್ಪ ಬ್ಯುಸಿ ಇದ್ದರು, ಅವರನ್ನು ಕೂಡ ಕರೆಯುವಂಗಿಲ್ಲ. ಹಂಗಾಗಿ ಇಲ್ಲೇ ಹಾಕ್ಬಿಡ್ತೀನಿ ಇವಾಗ, ಸ್ವಲ್ಪ ಹೆಂಗಾದರೂ ಅಡ್ಜಸ್ಟ್ ಮಾಡಿಬಿಟ್ಟು. ಇಲ್ಲ ಅಂತಂದರೆ ಆಗೋದಿಲ್ಲ, ಮೇಲ್ಗಡೆ ಅಂತೂ ಎತ್ಕೊಂಡು ಹೋಗಿ ಅಲ್ಲಿ ಸಿಕ್ಕಾಪಟ್ಟೆ ಡ್ರೈಯರ್ ತುಂಬಾ ಬಿಸಿ ಇರುತ್ತೆ. ಸೊ ಹಾಗಾಗಿ ಕರ್ಕೊಂಡು ಹೋಗೋದಕ್ಕಾಗೋದಿಲ್ಲ. ಹಾಗಾಗಿ ಇಲ್ಲೇ ಇವಾಗ ಬಟ್ಟೆ ಎಲ್ಲ ಒಣಗಾಕ್ತಾ ಇದ್ದೀನಿ. ಫ್ರೆಂಡ್ಸ್, ಇದಾಗಿತ್ತು ಇವತ್ತಿನ ವ್ಲಾಗ್. ಈ ವ್ಲಾಗ್ ಇಷ್ಟ ಆಗಿದೆ ಅಂತಂದರೆ please like, share, comment and subscribe ಮಾಡದೆ ನೋಡ್ತಾ ಇದ್ದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ. ಸಿಗೋಣ ಇನ್ನೊಂದು ವಿಡಿಯೋದೊಂದಿಗೆ. ಅಲ್ಲಿ ತನಕ take care and bye. Thanks for watching.